ದಿನನಿತ್ಯ ಮೂರು ರಾಜ್ಯದ ಬಸ್ಸುಗಳು ಬಂದು ಹೋಗುವ ಗೌರ್ನಮೆಂಟ್ ಬಸ್ ನಿಲ್ದಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಈ ನಿಲ್ದಾಣಕ್ಕೆ ಆಂಧ್ರ ಪ್ರದೇಶದ ಗೌರ್ನಮೆಂಟ್ ಬಸ್ಸುಗಳು, ಅದೇ ರೀತಿ ತೆಲಂಗಾಣ ರಾಜ್ಯದ ಗೌರ್ನಮೆಂಟ್ ಬಸ್ಸುಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಗೌರ್ನಮೆಂಟ್ ಬಸ್ಸುಗಳು ದಿನನಿತ್ಯ ಬಂದು ಹೋಗುತ್ತವೆ. ಈ ನಿಲ್ದಾಣ ಬೇರೆ ಯಾವುದೂ ಅಲ್ಲ, ಮಂತ್ರಾಲಯದಲ್ಲಿರುವ ಗೌರ್ನಮೆಂಟ್ ಬಸ್ ನಿಲ್ದಾಣ. ನೀವು ಗುರು ರಾಘವೇಂದ್ರ ಮಠ, ಶ್ರೀ ಗುರು ರಾಘವೇಂದ್ರ ಸನ್ನಿಧಿಗೆ ಬರಲು ನೀವೇನಾದರೂ ಗೌರ್ನಮೆಂಟ್ ಬಸ್ ಮುಖಾಂತರ ಬಂದರೆ ಈ ನಿಲ್ದಾಣದಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ. ಇದು ನಮ್ಮ ಕರ್ನಾಟಕದ ಕೊನೆಯ ಬಾರ್ಡ್ರಲ್ಲಿ ಇರುವ ಕಾರಣದಿಂದ ಪಕ್ಕದ ರಾಜ್ಯಗಳಾದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದ ಕೆಲವು ನಗರಗಳಿಗೆ ಈ ನಿಲ್ದಾಣದಿಂದ ನೀವು ಪ್ರಯಾಣ ಮಾಡಬಹುದು. ನಮ್ಮ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಿಂದಲೂ ಕೆ ಎಸ್ ಆರ್ ಟಿ C ಬಸ್ಸುಗಳು ಮಂತ್ರಾಲಯಕ್ಕೆ ಇದ್ದಾವೆ. ಅದೇ ರೀತಿ ಮಂತ್ರಾಲಯದಿಂದ ಪ್ರತಿಯೊಂದು ಜಿಲ್ಲೆಗಳಿಗೂ ಹೋಗಲು ಕೆ ಎಸ್ ಆರ್ ಟಿ C ಬಸ್ಸಿನ ವ್ಯವಸ್ಥೆಯೂ ಸಹ ಇದೆ. ಇವೇ ನೋಡಿ ಸ್ನೇಹಿತರೆ, ನಮ್ಮ ಅಕ್ಕಪಕ್ಕದ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಗೌರ್ನಮೆಂಟ್ ಬಸ್ಸುಗಳು ಸ್ನೇಹಿತರೆ. ಇವು ಯಾವ ರೀತಿ ಕಾಣ್ತಾ ಇದ್ದಾವೆ ಎಂದರೆ, ನಮ್ಮ ಕೆ ಎಸ್ ಆರ್ ಟಿ C ಬಸ್ಸುಗಳು ಹಳೆ ಮಾಡಲಿದ್ವಲ್ಲ, ಆ ರೀತಿ ಇದ್ದಾವೆ ಸ್ನೇಹಿತರೆ. ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ ಅಕ್ಕಪಕ್ಕದ ರಾಜ್ಯದ ಗೌರ್ನಮೆಂಟ್ ಬಸ್ಸುಗಳು. ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಹೋಲಿಸ್ಕೆಂದರೆ ಬೇರೆ ರಾಜ್ಯದ ಬಸ್ಸುಗಳು ಅಷ್ಟೇನು ಇಂಪ್ರೂವ್ಮೆಂಟ್ ಆಗಿಲ್ಲ ಸ್ನೇಹಿತರೆ, ಮತ್ತು ಆಲ್ಟ್ರೇಷನ್ ಮಾಡಿಲ್ಲ ಬಸ್ಗಳು. ಗೆಳೆಯರೇ, ನಮ್ಮ ಕರ್ನಾಟಕದಲ್ಲಿರುವ ಮಹಿಳೆಯರಿಗೆ ನೇರವಾಗಿ ಮಂತ್ರಾಲಯಕ್ಕೆ ಉಚಿತವಾಗಿ ಬಸ್ಸಿನಲ್ಲಿ ಟಿಕೆಟ್ ಇರುವುದಿಲ್ಲ. ಏಕೆಂದರೆ ಇದು ಅರ್ಧ ಕರ್ನಾಟಕಕ್ಕೆ ಸೇರುತ್ತೆ, ಅರ್ಧ ತೆಲಂಗಾಣ ರಾಜ್ಯಕ್ಕೆ ಸೇರಿರುವ ಕಾರಣದಿಂದ ಉಚಿತವಾಗಿ ಬಸ್ಸಿನಲ್ಲಿ ವ್ಯವಸ್ಥೆ ಇರುವುದಿಲ್ಲ. ನೀವೇನಾದರೂ ಮಂತ್ರಾಲಯಕ್ಕೆ ಬರಬೇಕು ಅಂದುಕೊಂಡಿದ್ದರೆ ರಾಯಚೂರಿಗೆ ಬರಬೇಕು ಸ್ನೇಹಿತರೆ. ಏಕೆಂದರೆ ರಾಯಚೂರಿನಿಂದ ಮಂತ್ರಾಲಯ ಕೇವಲ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ನಮ್ಮ ಕರ್ನಾಟಕದಲ್ಲಿರುವ ಬೇರೆ ಬೇರೆ ಜಿಲ್ಲೆಗೆ ಹೋಗುವ ಬಸ್ಸುಗಳೆಲ್ಲ ನಿಂತಿದ್ದಾವೆ. ಇಲ್ಲಿಂದ ಪ್ರತಿಯೊಂದು ಬಸ್ಸುಗಳು ಬೇರೆ ಬೇರೆ ಜಿಲ್ಲೆಗೆ ಹೊರಡ್ತವೆ. ನೀವೇನಾದರೂ ನಿಮ್ಮ ಜಿಲ್ಲೆಗೆ ಹೋಗಬೇಕು ಅಂದುಕೊಂಡಿದ್ದರೆ ಇಲ್ಲಿ ಡಿಪೋ ಇದೆ. ಏಕೆಂದರೆ ಇಲ್ಲಿ ಮೂರು ಡಿಪೋ ಇದ್ದಾವೆ. ಒಂದು ನಮ್ಮ ಕರ್ನಾಟಕದ ಡಿಪೋ ಒಂದಿದೆ, ಅದೇ ರೀತಿ ತೆಲಂಗಾಣ ಡಿಪೋ ಮತ್ತು ಆಂಧ್ರ ಪ್ರದೇಶದ ಡಿಪೋ, ಈ ರೀತಿ ಮೂರು ಡಿಪೋ ಇದ್ದಾವೆ. ನೀವು ನಮ್ಮ ಕರ್ನಾಟಕದ ಬಸ್ಸುಗಳನ್ನೇನಾದರೂ ವಿಚಾರಿಸ್ಬೇಕಂದರೆ ನಮ್ಮ ಕರ್ನಾಟಕದ ಡಿಪೋದಲ್ಲಿ ವಿಚಾರಿಸಿದರೆ ನಿಮಗೆ ಆ ಟೈಮಿಂಗ್ಸ್ ಇರುತ್ತಲ್ಲ, ಹೋಗೋ ಟೈಮಿಂಗ್ಸು, ಹೊರಡೋ ಟೈಮಿಂಗ್ಸು ಅವನ್ನ ಕ್ಲೀನಾಗಿ ಹೇಳ್ತಾರೆ. ಜೊತೆಗೆ ಸ್ಲೀಪರ್ ಬಸ್ಗಳು ಸಹ ದೊರೆಯುತ್ತವೆ, ಎ ಸಿ ಬಸ್ಗಳು, ವೋಲ್ವೋ ಬಸ್ಗಳು ಸಹ ಬರ್ತವೆ ಸ್ನೇಹಿತರೆ. ಅವು ನೈಟು ಓಡಾಡೋದು ಜಾಸ್ತಿ.